ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ.
ಆತ್ಮೀಯ ಹಿಂದೂ ಬಾಂಧವರೇ, ನಾಳೆ ಸೋಮವಾರ ಹಿಂದೂ ಹಿತರಕ್ಷಣಾ ಸಮಿತಿ ಎಂಬ ಹೆಸರಿನ ಅಡಿಯಲ್ಲಿ ಮಳವಳ್ಳಿಯ ಎಲ್ಲ ಹಿಂದೂ ಬಾಂಧವರು ಸಂಜೆ ನಾಲ್ಕು ಗಂಟೆಗೆ ಶ್ರೀ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದ ಬಳಿ ಸಭೆ ಸೇರಿ ಒಂದು ಮೌನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಮೌನ ಮೆರವಣಿಗೆಯ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಿಮಗೆಲ್ಲ ಗೊತ್ತಿರಬೇಕು, ಪಕ್ಕದ ಬಾಂಗ್ಲಾದಲ್ಲಿ ಅತ್ಯಂತ ಕರಾಳವಾಗಿ, ಅತ್ಯಂತ ಹೀನಾಯವಾಗಿ ಹಿಂದೂಗಳನ್ನು ಕಗ್ಗೊಲೆ ಮಾಡ್ತಾ ಇದ್ದಾರೆ. ಈಗಾಗಲೇ ಸಾವಿರಾರು ಹಿಂದೂಗಳು ಅಲ್ಲಿ ಮರಣವನ್ನು ಅಪ್ಪಿದ್ದಾರೆ. ಆ ಎಲ್ಲ ಹಿಂದೂ ಜನನ ಜನರ ಒಂದು ಬೆಂಬಲಕ್ಕೆ, ಅವರಿಗೆ ಧೈರ್ಯ ತುಂಬುವುದಕ್ಕೋಸ್ಕರ ನಾವು ನಮ್ಮ ದೇಶದಲ್ಲಿ ಅವರ ಪರವಾಗಿ ನಾವು ಈ ಒಂದು ಕಾರ್ಯಕ್ರಮದ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ವಿಶ್ವಸಂಸ್ಥೆಯು ಕೂಡ ಮಧ್ಯಪ್ರವೇಶ ಮಾಡಿ ಈ ಒಂದು ಬಾಂಗ್ಲಾದಲ್ಲಿ ನಡೀತಿರುವಂತಹ ಅರಾಜಕತೆಯನ್ನು ಹಾಗೂ ಧಾರ್ಮಿಕ ಗ ಏನು ಘಟನೆಗಳು, ಈ ಹೀನಾಯ ಕೃತ್ಯಗಳು ನಡೀತಾ ಇದೆ, ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸಬೇಕು ಅಂತ ನಾವು ಈ ಒಂದು ಮೌನ ಪ್ರತಿಭಟನೆಯ ಮೂಲಕ ನಾವು ಒಂದು ಮನವಿಯನ್ನು ಕೊಡ್ತಾ ಇದ್ವಿ. ದಯಮಾಡಿ ಎಲ್ಲ ಹಿಂದೂ ಬಾಂಧವರು ಈಗಲಾದರೂ ನಾವು ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಇಂತಹ ಘಟನೆ ಬಾಂಗ್ಲಾದಿಂದ ಭಾರತಕ್ಕೆ ಬರೋದು ಅಷ್ಟು ಸಮಯ ತಗೊಳ್ಳುವ ಅವಶ್ಯಕತೆ ಇಲ್ಲ. ಕಾರಣ ಏನು ಅಂದರೆ, ಈಗಾಗಲೇ ಭಾರತದಲ್ಲಿ ಹಿಂದೂ ಧರ್ಮೀಯರೇ ಬಹಳ ಹೀನಾಯ, ಅಲ್ಪಸಂಖ್ಯಾತರಾಗಿ ಬಹಳ ಹೀನಾಯ ಸ್ಥಿತಿಯಲ್ಲಿ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇಂತಹ ನಿಟ್ಟಿನಲ್ಲಿ ಬಾಂಗ್ಲಾದಲ್ಲಿ ನಡೀತಿರುವಂತಹ ಘಟನೆಯನ್ನು ನಾವು ಪ್ರತಿಭಟಿಸ್ತಾ ಇದ್ದರೆ ನಾಳೆ ಈ ಒಂದು ಘಟನೆ ನಮ್ಮ ನೆಲದಲ್ಲಿ ಆಗುವಂಥ ಸಾಧ್ಯತೆ ಇದೆ. ಎಲ್ಲರಿಗೂ ನಾನು ಕೈ ಮುಗಿದು ಜೋಡಿಸ್ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಒಗ್ಗೂಡೋಣ. ನಾವು ಮೌನ ಪ್ರತಿಭಟ ಪ್ರತಿಭಟನೆಯ ಮೂಲಕ, ಮೌನ ಮೆರವಣಿಗೆಯ ಮೂಲಕ ಅವರಿಗೆ ಶಕ್ತಿಯಾಗಿ ನಿಲ್ಲೋಣ. ಹಿಂದೂ ಹಿಂದೂಗಳ ಒಗ್ಗಟ್ಟನ್ನು ನಾವು ಪ್ರದರ್ಶನ ಮಾಡೋಣ. ಮಳವಳ್ಳಿ ತಾಲೂಕಿನ ಎಲ್ಲ ಹೋಬಳಿ ಮಟ್ಟದ ಎಲ್ಲ ಕಾರ್ಯಕರ್ತರ ಬಂಧುಗಳು ದಯಮಾಡಿ ಮಹಿಳೆಯರು, ಮಕ್ಕಳು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಬೇಕು ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.